ನೋಡಿ ನಮ್ಮ Goa Rani, beauty Rani is ready for winter.
ಕೊರ್ಕ ಇದು ಕೊರ್ಕ ಕೊರ್ಕ ನೆಟ್ ಪಾಡ್ಕ ಪಾಡ್ಕ.
ಎಲ್ಲರಿಗಿಂತ ಬೆಸ್ಟ್ ಸಿಯಾ. ಅವಳು ಅವಳು ಅಷ್ಟಕ್ಕೆ ಇವಳು, ನೀವು ಎಂತ ಬೇಕಾದ್ರೂ ಮಾಡಿ. ನಾನು
ತುಂಡು ನಮ್ಗೆ ಕಾಯ್ತಾ ಉಂಟು.
ರೋಲ್ ಒಂಜಿ ಇನಿ ನಮ್ಮ ಮಂತದ ಅಂಚನೆ ಆಯ್ತು.
ಅರೆ ನಮ್ದು ಸೆಕೆಂಡ್ ರೌಂಡ್ ರೆಡಿ ಮಾಡ್ತಾ ಇದ್ದೇವೆ.
ಪಂಡ ಇದೇಗೆ ಬರಿಯಾರೆ.
Hi hello, welcome back to my new vlog. ಇವತ್ತು weekend and national days holiday ಇದೆ, ಹಾಗಾಗಿ ನಾವು ಔಟಿಂಗ್ ಹೋಗ್ತಿದ್ದೇವೆ. Even barbecue party in the beach. Travel partner as usual ನಾನು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕಿಲ್ಲ, ಎಲ್ರಿಗೂ ಗೊತ್ತುಂಟು. ಸೊ ಪ್ರೇಕ್ಷ ಅವರೆಲ್ಲ ಇಡ್ತಾ ಇದ್ದಾರೆ. ಹಾಯ್ ಹಾಯ್ ಅಕ್ಕ, ಸಿ ಅಕ್ಕ ಹಾಯ್.
ಹಾ, ಅಂದ ಅಂದ ಅಂದ. ಓಕೆ.
ನಾವೆಲ್ಲಿಗೆ ಹೋಗ್ತಿರೋದು ಬಂಗಾರಿ?
ಅವಳಿಗೆ ಒಟ್ರಾಶಿ ಹೋದ್ರೆ ಆಯ್ತು, ಎಲ್ಲಿಗೆ ಅದು ಮ್ಯಾಟರ್ ಅಲ್ಲ. ಹಾ, ಜೈ ಶ್ರೀರಾಮ್. ಮತ್ತೆ ಇವರು ಪಾಪ ಇವರೆಲ್ಲ ತುಂಬಿಸ್ತಾ ಇದ್ದಾರೆ.
ಇಲ್ಲಿ ನೋಡಿ ಅಕ್ಕನ ಹೊಸ ಲುಕ್.
ನನ್ನ ನ್ಯೂ ಹೇರ್ ನೋಡಿ ಪಾಪ ಎಲ್ಲ ಪ್ಯಾಕ್.
ಹಾಯ್ ಅನ್ಪೆ.
ಹಾಯ್. ಈ ಬ್ಯೂಟಿಫುಲ್ ಸೀನರಿ ಇರುವಂಥ ರೋಡ್ ಇರೋದು ಶಾರ್ಜಾ ಶೇಖ್ ಪ್ಯಾಲೇಸ್ ಹತ್ರ. ನಮ್ಮದು ತಿಲಕನ ವರ್ಕ್ ಮಾಡೋದು ಶೇಖ್ ಪ್ಯಾಲೇಸ್ ಒಳಗಡೆ. ಹಾಗಾಗಿ ನಾವು ನಾ ಅವರ ಆಫೀಸ್ ಹತ್ರ ಇಕ್ವಿಪ್ಮೆಂಟ್ಸ್ ಇದೆ, ಅದನ್ನು ತಗೊಳ್ಳಿಕ್ಕೆ ಬಂದಿದ್ದೇವೆ. ನೋಡಿ, ನಾವೀಗ ಇಲ್ಲಿ ಬ್ಯೂಟಿಫುಲ್ ಪ್ಲೇಸ್ ಅಲ್ಲಿ ಇದ್ದೇವೆ.
ಫೋನ್ ಇಟ್ಟೆ ನಮ್ಮ ನೀರು
ಬರ್ಡ್ಸ್ ಎಲ್ಲ, ಇಂಥ ಪ್ಲೇಸ್ ದುಬೈಯಲ್ಲಿ ನೋಡ್ಲಿಕ್ಕೆ ಸಿಗುದು ಅಪರೂಪ. ಊರಲ್ಲಿದ್ದ ಫೀಲ್ ಬರ್ತಾ ಉಂಟು.
ಅಲ್ಲಿ ಫ್ರೆಂಡ್ ತೋರ್ಸು.
ನಾವೀಗ ಶಾರ್ಜಾ ಪ್ಯಾಲೇಸ್ ಹತ್ರ ಇದ್ದೇವೆ. ಇವರ ಕೃಪೆಯಿಂದ ಬಂದದ್ದು, ಯಾಕಂದ್ರೆ ಇವರು ವರ್ಕ್ ಮಾಡುದು ಶಾರ್ಜಾ ಪ್ಯಾಲೇಸ್ ಅಲ್ಲಿ.
ಹೋದು ಇಜ್ಜಿನ.
ಸಿಯಾ ಬೀಚ್ಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾಳೆ.
ನಾನು ಯಾವಾಗ್ಲೂ ಇಲ್ಲಿ ವಿಡಿಯೋ ಮಾಡ್ತಾ ಹೇಳ್ತಾ ಇರ್ತೇನೆ, ಅಯ್ಯೋ ತುಂಬಾ ಶೆಕೆ ಇಲ್ಲಿ, ಶೆಕೆ ತಡಿಲಿಕ್ಕೆ ಆಗ್ತಿಲ್ಲ ಅಂತ. ಬಟ್ ಈಗ ವೆದರ್ ಚೇಂಜ್ ಆಗಿದೆ, ಹೇಗಾಗಿದೆ ಅಂದ್ರೆ ಕೋಲ್ಡ್ ತಡಿಲಿಕ್ಕೆ ಆಗ್ತಿಲ್ಲ.
ತುಂಬಾ ಕೋಲ್ಡ್ ಉಂಟು. ಇಲ್ಲಿ ನೋಡಿ ಬೀಚ್.
ಈಗ ಸಂಜೆ ಆಗಿದೆ, ಇವನ್ ಮಧ್ಯಾಹ್ನ ಕೂಡ.
ಇದು ವ್ಯೂ ನೋಡಿ, ವ್ಯೂ ನೋಡಿ ಅಂತೆ ಅಕ್ಕ, ತುಂಬಾ ಚಂದ ಉಂಟು.
ಹಾ, ಸೂಪರ್ ಉಂಟಲ್ಲ. ನಾನು ಬರ್ತೇನೆ, ನನ್ನ ಮಗಳಿಗೆ ಸ್ವಲ್ಪ ಪ್ರಿಕಾಷನ್ ಎಲ್ಲ ತಗೊಂಡು ಬರ್ತೇನೆ, ಇಲ್ಲಾಂದ್ರೆ ನಾಳೆ ಚಳಿ.
ಕೋಲ್ಡ್ ಸ್ಟಾರ್ಟ್ ಆಗ್ಬೋದು ನಮ್ಗೆ, ಕೋಲ್ಡ್ ಎಲ್ಲ.
ಹಾ, ನಮ್ಗೆ ಆಲ್ರೆಡಿ ನಂಗೆ ಮತ್ತೆ ಸಿಯನಿಗೆ ಕೋಲ್ಡ್. ಇದು ಗೊತ್ತುಂಟಾ ಹುಡುಗಿ, ಗೋವಾದ ಹುಡುಗಿ ನೋಡಿದೀರಾ?
ತುಂಬಾ ಚಂದ ಉಂಟು. ಇಲ್ಲಿ ನೋಡಿ, ಹಾಯ್ ಬಂಗಾರಿ.
ಹಾಯ್ ಬಂಗ. ಅವಳು ನಿದ್ದೆಯಿಂದ ಎದ್ದದ್ದು. ಹ್ಯಾಟ್ ಚಂದ ಉಂಟಾ?
ಅವಳು ಫುಲ್ ರೆಸ್ಟ್ ಮಾಡಿ ಈಗ ಆಟ ಆಡ್ಲಿಕ್ಕೆ ರೆಡಿ ಆಗಿದ್ದಾಳೆ.
ಹ್ಮ್ ನೋಡಿ ನಮ್ಮ Goa Rani, beauty Rani is ready for winter.
అయిపోయి అయిపోయి.
ಅವಳಪ್ಪ ಇನ್ಸ್ಟ್ರಕ್ಷನ್ ಕೊಡುವಾಗ ನಗಲಿಕ್ಕೆ ಬರ್ತದೆ. ಇಲ್ಲಿ ನಾವು ಬಂದದ್ದು ಇಲ್ಲಿ ಬಾರ್ಬಿಕ್ಯೂ ಮಾಡ್ಲಿಕ್ಕೆ, ಬಟ್ ಇಲ್ಲಿ ಅಲೌಡ್ ಇಲ್ಲ ಅಂತೆ ಬಾರ್ಬಿಕ್ಯೂ ಮಾಡ್ಲಿಕ್ಕೆ. ಹೇಗೋ ನಾವು ಬಂದ್ವಿ. ನಮ್ಮ ಮೇನ್ ಪರ್ಪಸ್ ನಾವು ಫೋಟೋ ತೆಗೆಯುವುದು, ಅದಕ್ಕೋಸ್ಕರ ಫೋಟೋ ಸೆಷನ್ಗೆ ಅಂತ ಸ್ವಲ್ಪ ರೆಡಿ ಆಗ್ತಾ ಇದ್ದೇವೆ.
ಈಗ ಬಿಸ್ಕೆಟ್ ತಿಂತಾ ಇದ್ದೇವೆ.
ಹ್ಮ್ ಬಿಸ್ಕೆಟ್ ಹಸಿವಾಗ್ತಾ ಉಂಟು ಜೋರು. ಹೋಗೋಣ ಫೋಟೋ ತೆಗಿಲಿಕ್ಕೆ. ಹಾಲು ಹೊಟ್ಟೋಗ್ತಿದ್ದಿಲ್ಲ.
ಅಲ್ಲಿ ಅವಳ ಮಾವ ಇದ್ದಾರೆ, ಅದಕ್ಕೆ ಕರೆಯುದು ಅವಳು.
ಸಿಯಾ ಇಷ್ಟು ಜನ ಇದ್ದಾರೆ, ಆದೊಳ ಮಾವನನ್ನೇ ಹುಡ್ಕೊಂಡು ಹೋಗ್ತಿದ್ದಾರೆ.
ಅಪ್ಪು ಮಾಮ ಉಲ್ಲೇರ ಮಾಮ ಅವಳುಲ್ಲೇರ ಮಾಮ.
ಅದು ಅವರ ಮುಖ ಕೂಡ ಕಾಣ್ತಿಲ್ಲ. ಆರೆಂತ ತೋಜಲ್ಲ,
ತೂನಿಜ್ಜರ ಮಗ ಅಲ್ಲಿ ನಿಂತಿದಾರ.
ಅಲ್ಲಿ ನಿಂತಿದ್ದಾರೆ.
ಮೆಲ್ಲ ಮೆಲ್ಲ ಅವಳು ಕರ್ಕೊಂಡು ಹೋಗೋ ಸ್ಟೈಲಲ್ಲಿ ಡ್ರೆಸ್ ಎಲ್ಲ ಜಾರ್ತಾ ಉಂಟು.
ಇಷ್ಟು ಜನ ಇದ್ದಾರೆ, ಆದ್ರೆ ಅವರನ್ನೇ ಗುರ್ತ ಹಿಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ ಹ್ಮ್ ನೋಡಿ, ಗಂಡ ಹೆಂಡತಿಯ ಫೋಟೋ ಶೂಟ್ ಆಗ್ತಾ ಉಂಟು. ಗಂಡ ಫೋಟೋಗ್ರಾಫರ್, ಹೆಂಡತಿ model. Evening sunset time, such a beautiful scenery.
ಇಲ್ಲಿ ನೋಡಿ, ಅಣ್ಣನ ವಿಡಿಯೋ ತೆಗಿ ಫೋಟೋ ತೆಗಿತಾ ಇದ್ದಾರೆ. ಈಗ ಅಕ್ಕ ಕೂಡ ಹೋದ್ರು.
ಹೌದು, ಯಾವಾಗ್ಲೂ ಅವರಿಬ್ಬರದೇ ಇರುದು ಅಪ್ಪ ಮಗಳ. ಈಗ ಸಿ ಅಂತ ಫೋಟೋ ಶೂಟ್ ಆಗ್ತಾ ಉಂಟು. ಇವಳ ಫೋಟೋ ಶೂಟ್ ಮಾಡೋಷ್ಟು ಕಷ್ಟ ಯಾರಿಗೂ ಇರ್ಲಿಕ್ಕಿಲ್ಲ ಮೇ ಬಿ.
ಆ
ನೀರ್ದ ಬಾಟ್ಲ್ ಕೊರ್ಲೆ ತಿರ್ತು.
ನಮ್ದು ಬಾರ್ಬಿಕ್ಯೂ ಹಾಕ್ಲಿಕ್ಕೆ ರೆಡಿ ಮಾಡ್ತಿದ್ದಾರೆ.
ಒಂಜಿ ಕೊರ ನಿಂದಿರ ದಿಕ್ಕನ್ನ
ಚಿನ್ನಿ ಮೇಲೆ ರೆಡಿ ಆಗಿದ್ದಾಳೆ.
ಒಂಜಿ ಕಾರ್ನರ್ ಆರೇನು ಕೊಲ್ಲ ಪೊಯ್ಯ ಒಂಜಿ ಕಾರ್ನರ್ ಅರೇಂಜ್.
ಕಿನ್ನಿ ಭಾರಿ ಖುಷಿ ಆಯ್ತು ನೀ ಕಿನ್ನಿಗೆ.
ಅದೇ ಶಟಲ್ ಬಾಟಿ ಪಕ್ಕ
ಸಿಯನ್ಗೀಗ ಕಾಸ್ಟ್ಯೂಮ್ ಚೇಂಜ್ ಇವಾಗ.
ಕಪ್ಪು ವೈಟ್ ತೊಟ್ಟೆ
ಆಯ್ತಾ?
ಅಕ್ಕ ಬಾರ್ಬಿಕ್ಯೂಗೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಜನ. ಹಾಯ್. ಇದೆಂತ ಮಜ್ಜಿಯ?
ಐಸ್.
ಇದು ಮಜ್ಜಿದ ತುಂಡು,
ಕಲ್ಲಿದ್ದಲು.
ಇದು ಕಲ್ಲಿದ್ದಲು.
ಓ ಓ ಓ ದಾದ ಬಗ್ಗೆ ಚಳಿ.
ಅದು ಕೈಯಲ್ಲೆಂತ ಕೈಯಲ್ಲೆಂತ ಎಂತದು?
ಜಲ್ ಜಲ್.
ಜೆಲ್. ನಾವೀಗ ಬೀಚ್ ಹತ್ರಕ್ಕೆ ಬಂದಿರೋದು. ಸಿಯಾ ಕೂಡ ಬಾರ್ಬಿಕ್ಯೂ ಮಾಡ್ಲಿಕ್ಕೆ ಸಿಯಾ ರೆಡಿ ಆಗಿದ್ದಾಳೆ.
ಶಿವಮ್ಮ ಚಪ್ಪಲ್ ಪಾಡ್ಗ ಬಲ್ಲೆ.
ಅಮ್ಮ ಕುಟ್ಟಿ
ಅಮ್ಮ ಕುಟಿ ಆಯ್ ಬಲ್ಲೆ.
ಹಾಯ್ ಹಾಯ್.
ಅವಳಿಗೆ ಇಂಟ್ರೆಸ್ಟ್ ಅಲ್ಲಿ ಹೋಗಿ ನೋಡ್ಲಿಕ್ಕೆ ಅಂತ.
ಅವಳಿಗೆ ಇಷ್ಟು ಬೀಚ್ ಆಯ್ತು ಅಂದಿದ್ದೇವೆ, ಅದು ಬೇಡ ಅವಳಿಗೆ ಅಲ್ವಾ ಅಕ್ಕ?
ಹಾ,
ಅವಳಿಗೆ ಎಂತ ಬೇಕು? ಸಿಯನಿಗೆ ಎಂತ ಬೇಕು ಬಂಗಾರಿ? ಓಮ್ಲಿ ಬೊಕ್ಕ. ಅಯ್ಯೋ ಬಂಗಾರಿ ತೆಚ್ಚಿ. ಸಿ ಎಂತ ಮಾಡ್ತಿರೋದಕ್ಕ?
ಸಿಯಾನ ಬೀಚ್ ಟಾಯ್ ಸಿಯನಿಗೆ.
ಈಗ ಬೀಚ್ ಲಾಸ್ಟ್ ನನ್ಗೆ ಮತ್ತೆ ಪ್ರೇಕ್ಷಣಿಗೆ ಆಗ್ತದೆ ಅಂತ ಇಂಟ್ರೆಸ್ಟ್ ನೋಡಿ ಅಂತ ಚಂದ ಉಂಟಲ್ಲ
ಸಿಯನಿಗೆ ಇಷ್ಟ ಆಯ್ತು, ಆಟ ಆಡ್ತಿದ್ದಾರೆ.
ನೋಡಿ. ಬೀಚ್ ಬಕೆಟ್ ಕೂಡ ಉಂಟು.
ಸಿಯಲ್ಲಿ ಆಟ ಆಡ್ತಾ ಇದ್ದಾಳೆ.
ಬಿಡತಲೆ
ಇಲ್ಲಿ ನಮ್ದು ಬಾರ್ಬಿಕ್ಯೂಗೆ ಫೈರ್ ರೆಡಿ ಆಯ್ತು.
ಬಿಡತಲೆ ಅಪ್ಪು ಬಿಡತಲೆ.
ನನ್ನ ಟಿಶರ್ಟ್ ಒರೆಸು ನಾವು ಅಂತ ತಿಲಕನ್ನ.
ಅಕ್ಕ.
ನಾವಿಲ್ಲಿ ಇಷ್ಟು ಕಷ್ಟ ಪಡ್ತಿದ್ದೆ, ಪ್ರೇಕ್ಷಕ ಖಾಲಿ ವಿಡಿಯೋ ಇಟ್ಕೊಂಡು.
ಆ ನಾವು ಹಾರ್ಡ್ ವರ್ಕ್ ಮಾಡಿ ಸಿಯಾ ಕೂಡ ಕಷ್ಟ ಬರ್ತಿದ್ದಲ್ಲ, ಅವ್ರು ಸುಮ್ಮನೆ ಪಾಪ, ಅವ್ರು ನಂಗೆ ಹೆಲ್ಪ್ ಮಾಡುದು, ನಾನೇ ಹೇಳುದಿಲ್ಲ.
ಹಾ, ಆಯ್ತಾಯ್ತು.
ಇವಳಿಗೆ ನೋಡಿ ಬೀಚ್ ಟಾಯ್ ತಂದದ್ದು, ಇವಳು ಅದು ಬಿಟ್ಟು ಇಲ್ಲಿದ್ದಾಳೆ.
ಇಷ್ಟು ಟಾಯ್ಸ್ ಅಕ್ಕ ಪಾಪ ತಕೊ ಬಂದಿದ್ದಾರೆ. ಇಲ್ಲಿ ಸಿಯನನ್ ನೋಡಿ, ನಮ್ದು ಬೆಂಕಿ ಹಾರಿ ಹೋಯ್ತು.
ಅಲ್ಲೇ ಪ್ಲೇಸ್
ಹಲೋ
ಚಳಿ.
ಸಿಯಾ,
ನಮ್ಮಲ್ಲಿ ಲಕ್ಕಡಿ ದಕ್ಕಿಲ್ಲ ಮುಳು ಇಂಚಿತ್ತು ಲಕ್ಕ ಪ್ಲೇಸ್
ಇಲ್ಲಿ ಅಕ್ಕ ನಿಮ್ಮ ಡ್ಯಾನ್ಸ್ ಅಲ್ಲಿ ಕೋಲಾಟ ಮಾಡುದು ನೋಡಿದಲ್ಲ,
ಹಾ ಅದೇ, ಹಾ ಹೌದು, ಕುಣಿತ ಭಜನೆ ಅಂತ.
ಕುಣಿತ ಭಜನೆಯಲ್ಲಿ ಅದಕ್ಕೆ ಬಾರ್ಬಿಕ್ಯೂ ಬಿದ್ದು ಕೋಲಲ್ಲಿ ಕೋಲಾಟ ಮಾಡ್ತಿದ್ದಾಳೆ.
ಕಣ್ಣು ಜಾಗ್ರತೆ, ಕಣ್ಣು ಜಾಗ್ರತೆ, ಕಣ್ಣು ಜಾಗ್ರತೆ, ಕಣ್ಣು ಜಾಗ್ರತೆ.
ಈಗ ಬೆಂಕಿ ಹಾಕಿದ್ದಾರೆ, ಪ್ರೇಕ್ಷಾ ರೀಲ್ಸ್ ಮಾಡ್ತಾ ಇದ್ದಾರೆ.
ಬಾಲ್ಯದ ಪ್ಲೇ
ಎಲ್ಲರಿಗಿಂತ ಬೆಸ್ಟ್ ಸಿಯಾ. ಅವಳು ಅವಳು ಅಷ್ಟಕ್ಕೆ ಇವಳು, ನೀವು ಎಂತ ಬೇಕಾದ್ರೂ ಮಾಡಿ, ನಾನು ನನ್ನ ಹೌದೌದು, ಅದು ಟಾಯ್ ಉಂಟಂತ ಕೂತಿದ್ದಾಳೆ, ಇಲ್ಲಾದ್ರೆ ಅವಳು ಹೊಯ್ಗೆಯಲ್ಲೇ ಇರುದಲ್ಲ.
ಫಸ್ಟ್ ಟೈಮ್ ಕೂತದ್ದು
ಅವಳಿಗೆ ಖುಷಿಯಾಗಿದೆ
ಸಿನಿಮಾ
ನೋಡಿ ಇವರು ಮೂವರು ಪಾಪ.
ಹೊರಸೇನ ಪುರೈ
ಆ ಒರೆಸಿಯ ನೋಡಿ, sea side, cold weather and family evening.
ನೋಡಿ, ಅಣ್ಣ ಎಷ್ಟೊಂದು ಕಷ್ಟ ಪಡ್ತಿದ್ದಾರೆ.
ಯಾಕಂದ್ರೆ ಹಸಿ ಹೋಗ್ತಿದ್ದೆ ಅದಕ್ಕೆ.
ಹೌದು, ಬಾರ್ ರಿಯಲ್ ಸ್ಟ್ರಗಲ್ ಇದು. ಬೆಂಕಿ ಒಮ್ಮೆ ಹೊತ್ತಿತ್ತು, ಖುಷಿ ಆಯ್ತು. ಈಗ ನೋಡಿ ಆರಿ ಹೋಯ್ತು.
ಇಲ್ಲ, ಆರೋಗ್ಯ ಇಲ್ಲ, ಬೆಂಕಿ ಇದೆ.
ಹಾರಿ ಹೋಗ್ಲಿಲ್ಲ, ಕೆಂಡ ಉಂಟು. ಕೆಂಡಕ್ಕೆ ಕನ್ನಡದಲ್ಲಿ
ಇವರು ನೋಡಿ ಕೂತ್ಕೊಂಡು ಇಲ್ಲಿ ಕಮೆಂಟ್ರಿ ಕೊಡುದು, ಪಾಪ ಅವರಿಬ್ರು ಕಷ್ಟ ಪಡ್ತಿದ್ದಾರೆ.
ನಾವು ಮತ್ತೆ
ಸಿಯಕ್ಕ ಹಾಯ್ ನೋಡಿ, ಭಾರಿ ಖುಷಿಯಾಗಿದೆ ಅವಳಿಗೆ.
ಚಿಂಗ್ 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 ಚಿಂಗ್
ಏ ಅವಾಗ್ಲೇ ಚಿಕನ್ ಮಾಡ್ರಿ ಉಂಟು ಕುಲ್ಲೇರ್.
ಏ
ಇವಳ ಡ್ರೆಸ್ ಎಷ್ಟು ಮಂತ್ ಇದ್ದು ಅಂತ, ತ್ರೀ ಟು ಸಿಕ್ಸ್ ಮಂತ್. ಸಿಯಾ ಈಗ ಇರೋದು ಫೋರ್ಟೀನ್ ಮಂತ್ ಕ್ರಾಸ್ ಆಗಿ ಫಿಫ್ಟೀನ್ ಮಂತ್ ಅಲ್ಲಿ ಇದ್ದಾಳೆ. ಇದು ಅಡ್ವಾಂಟೇಜ್ ಮಕ್ಕಳು ಸಪುರ ಆದ್ರೆ ಯಾವಾಗ ಬೇಕಾದ್ರೂ ಡ್ರೆಸ್ ಹಾಕ್ಬೋದು.
ಅಲ್ಲ, ಎಲ್ರು ಫ್ಯಾಮಿಲಿ ಫ್ಯಾಮಿಲಿ ಬರ್ತಾರೆ.
ಹ್ಮ್ ಎಲ್ಲ ಫುಲ್ ನೋಡಿ ಅಂತ ಇಲ್ಲಿ ಜಾಗ ಇಲ್ಲ ಅಂತ ಅವರಿಬ್ರು ಬಂದು ಇದ್ರಲ್ಲ, ಜಾಗ ಎಲ್ಲ ಹೇಳ್ತಿದ್ರು ನೋಡಿ. ಇಷ್ಟು ದೊಡ್ಡ ಬೀಚಲ್ಲಿ ಫುಲ್ ಬಾರ್ಬಿಕ್ಯೂ ಮಾಡ್ತಾ ಇದ್ದಾರೆ ಇವತ್ತು. ಅಂದ್ರೆ ನಮ್ದು ನ್ಯಾಷನಲ್ ಡೇ, ಹಾಗೆ ರಜೆ, ಪೂರಾ ರಜೆ ಉಂಟು ನಾಲ್ಕು ದಿನ ಹಾಗೆ. ಈಗ ನೋಡಿ ವೇಣು, ಈಗ ಕೆಲವರು ಹೇಳ್ಬೋದು ಇವರಿಗೆ ಮನೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ವಾ, ಇಲ್ಲಿ ಬಂದು ಕಷ್ಟ ಪಡ್ಬೇಕಾ ಅಂತ. ಅದಕ್ಕೆ ನಿಮ್ಮ ಉತ್ತರ ಏನು?
ಇಲ್ಲಿ ಮಾಡಿ ಇಲ್ಲಿ ಬಂದು ಮಾಡೋದು ಒಂದು ವಿಷಯ ಬೇರೆ.
ಹೌದು, ಮನೇಲಿ ಯಾವಾಗ್ಲೂ ಮಾಡಿ ತಿಂತಾನೆ ಇರ್ತೇವೆ.
ಇಲ್ಲಿ ಯಾವಾಗ ಮಾಡಿ
ಹೀಗೆ ಚಿಕ್ಕ
ಹೌದು
ಇಲ್ಲಿ ಬಂದು ಹೀಗೆ ಕಷ್ಟಪಟ್ಟು ಮಾಡೋದಲ್ಲ.
ಚಿಕ್ಕ ವಿಷಯದಲ್ಲಿ ಕೂಡ ಖುಷಿ ಪಡ್ಬೇಕು.
ಹೌದು. ಆಕ್ಚುಲಿ ನನ್ನ ಥಾಟ್ ಹೇಳಿದ್ರೆ, ನಾವು ಖುಷಿ ನಮ್ಮನ್ನು ಹುಡ್ಕೊಂಡು ಬರುದಿಲ್ಲ, ನಾವು ಹುಡ್ಕೊಂಡು ಹೋಗ್ಬೇಕು.
ಹೌದು
ಲೈಫಲ್ಲಿ ಸ್ಟ್ರಗಲ್ ಕಷ್ಟ ಯಾವಾಗ್ಲೂ ಇರ್ತಾರೆ, ಹಾಗಂತ ಅದಕ್ಕೆ ಅಳ್ತಾ ಇರ್ಬಾರ್ದು ಅಲ್ವಾ?
ಹೌದು, ಚಿಕ್ಕ ಚಿಕ್ಕ ವಿಷಯದಲ್ಲಿ ಕೂಡ ಖುಷಿ ಕಾಣ್.
ಖುಷಿ ಕಾಣ್ಬೇಕು.
ಈ ಮೂಮೆಂಟ್ ಮತ್ತೆ ಬರ್ತದ ಗೊತ್ತಿಲ್ಲ.
ಹೌದು, ಈಗಂತೂ ಇವರಿಬ್ರು
ಈಗ ಈಗ ಇವ್ರು ನೋಡಿ ಎಷ್ಟು ಸ್ಟ್ರಗಲ್ ಮಾಡ್ತಿದ್ದಾರೆ.
ಡಿಸ್ಕೌಂಟ್ ಕೂಪನ್, ಏ ಡಿಸ್ಕೌಂಟ್ ಕೂಪನ್ ಕೆ ಎಫ್ ಸಿದು
ಸ್ವಾಹ ಆಯ್ತು. ಆ, ಮತ್ತೆ ಅದೆಂತ ನೋಡಿ, ಟ್ವೆಂಟಿ
ನಮ್ಗೆ ಲಕ್ ಲಕ್ ಟಿಪ್ ಅಲ್ಲಿ ಸಿಗುದೇ ಇಲ್ಲ, ಅದಕ್ಕೆ
ಪೇಪರ್ ಇಲ್ಲ, ಮತ್ತೆ ಎಂತ ಮಾಡುದು? ಯಾವ ಯಾವ
ಹೌದಾ?
ವೋಚರ್ ಸಿಗ್ತದೆ ನಮ್ಗೆ ಇಲ್ಲಿ ಲಕ್ ಟಿಪ್ ಅಲ್ಲಿ. ಅದನ್ನೆಲ್ಲ ಹಾಕಿ ಬೆಂಕಿ ಹಾಕಿ ಹತ್ತು ದಿರಮ್ ಕೊಟ್ಟಿದ್ದೇವಲ್ವ, ಅದಕ್ಕೆ ವೇಸ್ಟ್ ಆಗ್ಬಾರ್ದು.
ಇವರು ಜಾಗ ಬಿಟ್ಟಿಲ್ಲ.
ಇವಳನ್ನು ನೋಡಿ.
ಅಲ್ಲ ಅಲ್ಲ,
ಇಲ್ಲಿ ನೋಡಿ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್. ಯಾಕಂದ್ರೆ ನಾವೀಗ ಜಂಕ್ ಫುಡ್ ಎಲ್ಲ ತಿನ್ನೋದಿಲ್ಲ ಅಲ್ಲ, ಅದಕ್ಕೆ.
ಹೌದು, ಅದು ಎಕ್ಸ್ಪೈರಿ ಆಗಿರ್ಬೇಕು ಅಷ್ಟು ನಾವು.
ಇಲ್ಲ ಇಲ್ಲ, ಎಕ್ಸ್ಪೈರ್ ಆಗಿಲ್ಲ.
ಆ? ಅಯ್ಯೋ, ಹಾಗಾದ್ರೆ ಐಸ್ ಕ್ರೀಮ್ ಮಾರ ತೆಗೀರಿ.
ಹಾ ಏ
ಹೊರದೆಪ್ಪುಲವರು ತುಪ್ಪ. ಏ ತೆಗೀರಿ ಮಾರ, ಐಸ್ ಕ್ರೀಮ್ ಚಾಕ್ಲೇಟ್ ಇದ್ದು ಕೂಪನ್ ಅದು. ನೋಡಿ, ಇವರು ಈ ಐಸ್ ಕ್ರೀಮ್ ಕೂಪನ್ ಅನ್ನು ಕೂಡ ಹಾಕಿದ್ದಾರೆ.
ಸಿಯನ ನೋಡಿ, ಸಿಯನ ನೋಡಿ.
ಮೆಲ್ಲ ಪ್ರೇಕ್ಷಕ ಕಿಲಕ್ ಮೆಲ್ಲ ಲಕ್ಕನಾಗ ಅಲ್ಲ ಇಂಚ ಬಂದ್ರೆ ಕಷ್ಟ ಅನ್ನ.
ಹ್ಮ್ ಬೇಡ ಇರ್ಲಿ. ನೋಡಿ, ನನ್ನದು ಸ್ವ ನಾನು ಡಯಟಿಂಗ್ ಮಾಡುದು. ಅಕ್ಕ ಅಕ್ಕ ಎಲ್ಲಿಗೆ? Where are you going? ಹಾ,
ಅದಕ್ಕ ಅಲ್ಲಿ ಫುಲ್ ಸೀತಗಾಲಿ ಬೀಜ.
ಒಂಜಿ ಮುಲಾತಿಚ್ ನೋಡಿ, ಅಲ್ಲಿಂದ ಬೀಚ್ ಅಲ್ಲಿವರೆಗೆ ಉಂಟು, ಎಲ್ಲ ಬಾರ್ಬಿಕ್ಯೂ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡಿ,
ರಸಿಯ.
ಹಾ
ನಮ್ಮ ಆ ಕಡೆ ಅವ್ರದಿದ್ದು, ನಮ್ದು ನೋಡಿ
ಅಂದು ಮುಖ
ಇಂಚ ಮಂತ್ ಮೊತ್ತ ಬರುತ್ತೆ ಗೆಂಟ ಬಂತು ಒಂದು
ಉರಿತಾನೆ ಇಲ್ಲ.
ಹಾ
ಅಲ್ಲಿ ನೋಡಿ ಅಕ್ಕ, ಅವ್ರದ್ದು ಎಷ್ಟು ಚಂದ ಉರಿತಿದೆ.
ಹಾ ಹೌದು, ಈಗ ನಮಗೆ ಒಳಗೆ ಉರಿತಾ ಉಂಟು.
ಅಕ್ಕ ಅಕ್ಕ ಅಕ್ಕ, ಕಿನ್ನಿ ನೋಡಿ,
ಬಿಟ್ಟು ಬಿಡ್ಲಿ. ಇಪ್ಪಡಿ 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 ಆರಾಧನೆ ಬಿಡ್ದು ಬಿಡ್ಲೆ. ಅದೇ ತೂವೊಂದಿತ್ತಾರೆ ನಾನು
ಕಿನ್ನಿಗೆ ಫುಲ್ ಖುಷಿ. ಸಿಯಾ
ಪಕ್ಕದಲ್ಲಿ.
ಇಲ್ಲಿ ನೋಡಿ, ಅಕ್ಕ ಎಷ್ಟೊಂದು ಕಷ್ಟ ಮಾಡ್ತಿದ್ದಾರೆ
ಅಳಿಲು ಸೇವೆ,
ಅಲ್ಲಿಂದ ಸೇವೆ
ಅಲ್ಲಿ.
ಅಳಿಲು ಸೇವೆ.
ಈ ನನ್ನ ತರಕದ
ಸಿಯಾ ನೋಡಿ, ಎಲ್ರು ಸಿಯಾ ಕೂಡ, ಸಿಯಾ ನೋಡಿ ಊದುದು.
ನೋಡು ಅವಳ ಅಳೆಂತನಿಗೆ ಊದಿನು ನೋಡಿ ಅಂತೆ. ಇಡ್ಲಿ ಮತ್ತೆ ಓಪನ್ ಮಾಡಿ.
ಇದು ನಮ್ದು ಚಿಕನ್ ಟಿಕ್ಕಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು. ಇಲ್ಲಿ ನೋಡಿ ಚಿಕನ್.
ಈಗ ಅವಳು ಅಲ್ಲೇ ಇರ್ಲಿ,
ಪೊಯ್ಯ ಮೇಲೆ ಬರುವಂತ ಗಾಲಿ ಬಣ್ಣ ಕ್ರಮ.
ಸೈಡಲ್ಲೇ ಬಿಟ್ಟೆ. ಹಾ
ಅಕ್ಕ
ಸರಿ ಅಂತ ಯಾವ ಇದು ಯಾವ ಇದು ಯಾವ ಇದು ಯಾವ ಇದು ಅಂಚನೆ ಮಾತ್ರ ಉದ್ದ ಸುರಿಲ್ಲ, ಉದ್ದ ಸುರಿಲ್ಲ, ಉದ್ದ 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 ಇಂಚ ಇಂಚ
ಇಂಚನೇನಾ?
ಅಂಚನ ಅಲ್ಲಿ ಏನು
ಅಲ್ಲ ಆರು ಆರು ಸುರಿನ ಕರೆಕ್ಟು.
ಆ ಅನ್ನೇ ಬೋದ.
ಹಾ ಅಂಚ ಅಂಚ ದಾಯ ಗೊತ್ತನಾ ಅವು ಉಲೈ ಜಪ್ಪರಲ್ಲಿ ಯಾರೋ ಬುಕ್ಕೊಂಜಿ ಪುಂಡ ಅವ ಇಜ್ಜ ನೆಕ್ಸ್ಟ್ ಬುಕ್ಕ.
ಚಪಡ ಜನ
ಪ್ರಿಪರೇಷನ್ ಆಗ್ತಾ ಇದೆ.
ಏ ಒಂದ್ ಸೈಡ್ ಕೂತು ಒಂದ್ ಸೈಡ್ ಅರ್ಥಾನ. ಹಾ ಅಂಚ ಶಾಬಾಸ್, ವೆರಿ ಗುಡ್.
ಇಂಚನೆ ಎಲ್ಲಿ ನೋಡಿ ಫಸ್ಟ್ ಟೈಮ್.
ಓಕೆ ಸರಿ ಏನಾಯ್ತು ಮೇಡಮ್ ಒಂದು ಆರ್ದಾದ ಕೊಯ್ಯನ್ ಮೂರು
ಬೇಡ ಬೇಡ ಪಾತೆರ್ರಿಜೆಲ್ಲ ಅವೇ ಗೊತ್ತಾಗಿ.
ಈರಣ
ಅಯ್ಯೋ
ಬಯ್ಯ
ಇದು ಮೇಲ್ ಪೂರ ಪಯ್ಯೋರ ಕಣ್ಣು ಹೋದ ಜಾಗ
ಒಂದ್ರಲ್ಲಿ ಎಷ್ಟು ಪೀಸ್? ಮೂಜಿ ಮೂಜ
ಏನ ದಾಯ ಗೊತ್ತುನಾ
ಮೂರು ಸಾಕ ನಾಲ್ಕು ಬೇಕಾ?
ಮೂರು ಸಾಕಾಗ್ಲಿಕ್ಕಿಲ್ಲ, ತುಂಬಾ ಪೀಸ್ ಉಂಟು ನಮ್ಮ ಹತ್ರ, ಅದು ಕಡಿಮೆ ಇದೆ.
ಹಾಗೆಲ್ಲ
ಕರ್ನಾಟಕ ಪೀಸ್ ಮಾಡ್ಲಿ ದಾಯ ಗೊತ್ತಾ ಒಂದು ಸೈಡ್ ಇದು ಟಾಪ್ ಒಂದು ಸೈಡ್ ಪಿದೆ
ಹಾ
ಮೂಜಿ ಪಾಡ್ಕ ಕೈತಲ್ ಕೈತಲ್.
ಮೂರು ಹಾಕ್ಬೋದಂತ
ಕೈತಲ್ ಕೈತಲ್ಲಿಲ್ಲ ಅಂತ ಕೈತಲ್ ಇರೋ ಇದೆ ಬರೀ
ಹಾ ಇಂಚೆ ಪಡಿ ಪೊರ್ತಾವು ಬೈನಾಗ
ಈಚೆ ಇಪ್ಪಡಲ್ಲ.
ಇರ್ತಲ್ಲ ಟಿ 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 ಎಟ್ಟು ಒಂಜಿ ಎಡ್ಡೆ
ಒಂದು ಹಾಕ್ಬೋದಿತ್ತು ಎಕ್ಸ್ಟ್ರಾ ಇದಕ್ಕೆ.
ಒಂಜಿ ಪಾಡ್ತುಲ್ಲಂಡಿ
ಈ ಫುಲ್ ಮಾರಾಯಿ ನಲ್ಲ ಉಂಡವನು ಕೋಲ್ ಮಸ್ತ್ ಉಂಟು ಉಂಡಿ
ದೊಡ್ಡ ಪೀಸ್ ಮಸ್ತ್ ಉಂಡ ಇಜ್ಜಿ.
ಆಚೆ ಕೋಲುಲ್ಲ
ತೊಂದರೆ ಇಜ್ಜಿ ತೊಂದರೆ ಇಜ್ಜಿ ಅಂಚೆ ಒರೋಣೆ ಪೂರ ತಿನ್ಪನ ನಮ್ಮ ಕೂಡ ಸೈಡ್ ಪಾಡ್ಕ
ಆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇನ್ನಿ ಬಂದ್ರು
ಯಾವುದು? ಹಾ ಅವ್ರಿಗೆ ಈಗ ಮಾಡ್ಲಿಕ್ಕೆ ಉಂಟು ಈಗ ಇದು
No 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 babes,
ಮಿಡ್ಲಲ್ಲಿ ಬರ್ತಾರೆ ಈಗ, ಮಿಡ್ಲಲ್ಲಿ ಬರ್ತಾರೆ ಕೈ ಹಾಕ್ಲಿಕ್ಕೆ.
ಇಕೊಳ್ಳಿ ತಕೊಳ್ಳಿ.
ತಕೊಳ್ಳಿ ತಕೊಳ್ಳಿ.
ಹಾ ಫಾಸ್ಟ್
ಅವಳಿಗೆ ಬೇಕಂತೆ ತಿನ್ಲಿಕ್ಕೆ ಕೇಳುದು.
ಇಲ್ಲಿ ನೋಡಿ ಯಾರಿಗೆಲ್ಲ ಫೇವರೆಟ್ ಲೆಗ್ ಪೀಸ್.
ಇರಿ ಫಸ್ಟ್ ಇರಿ ಕೊರ್ಕ ಸೇಬ
ಆ
ಓ ಲೆಗ್ ಪೀಸ್ ಬಾಡ ಮಾತ್ರ ಬಜಿ ತೂದು ಬಾಡೋ
ಹ್ಮ್
ಹಾ
ಕರೆಕ್ಟ್ ಅವಡು.
ಲೆಗ್ ಪೀಸ್ ಮಿಡ್ಲು ಪಾಡ್ಲೆ
ಸಿಯಾ ಮಮ್ಮಂ ಬೋಡು
ಅದೊಂದು ಸೆಕೆಂಡ್ ರೌಂಡ್.
ಏ ಲೆಗ್ ಪೀಸ್ ಇತ್ತ ಬರ್ತಾವ ಲೆಗ್ ಪೀಸ್ ಇತ್ತ ಬರ್ತಾವ
ನಿಂಚ ಮಮ್ಮ ನೀವು ಸಿಯಾ ತಿಂಡಿ ಕೇಳುವ ಸೈನ್ ಇದು ಅವಳಿಗೆ.
ಬೊಕ್ಕ ಪಾಡ್ಲೆ ಲಾಸ್ಟ್
ಹಾ ಸಿಯಾ ನೀರ್ ಬೋರ್ಡ್ ಎಂಚಕೇನು? ಆ ನೀರ್ ಕೇಳುದ ಹಾಗೆ. ಈಗ
ನಿನ್ನ ಕೈ ಕೈಯದು
ಅಲ್ಲೇ ಬಿತ್ತು ಬೈದು ಮುಲ್ಪ.
ಅತ್ತ ಉಂತ್ಲೆ ವೇಟ್ ಬಾಬು, ಅವಿತ ತಿನ್ಪಿನ ಅತ್ತ.
ಅಣ್ಣ ನೋಡಿ ಅಕ್ಕ, ಅಣ್ಣ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳುದಕ್ಕೆ ಇದೇ ಸಾಕ್ಷಿ.
ಹಾ ಹೌದು ಶೋ ನಾವು ತಿನ್ಪುನ ಹತ್ತು ಬೆಯ್ಯೋಡ ಅವೇ ಅಂದ.
ಪುಗರ್ರಿ ಅಣ್ಣನ. ಹಾ
ಕೂಡ ಅಂದ ಪಕ್ಕರ್ ಯಾವ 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 ಪಕ್ಕ ಲಾಸ್ಟ್
ಲೆಗ್ ಪೀಸ್ ಲೆಗ್ ಪೀಸ್ ಬೊಕ್ಕ ಪಾಡ್ಲಾ
ಸಿಯನ ಮನಸ್ಸಲ್ಲಿ ಅದು ತಿನ್ನೋದು ಅಂತ ಅವಳು ಕೇಳೋದು ಈಗ್ಲೇ.
ಈತೊಂಜಿಂದ ಆಡು ಈತೊಂಜಿ ಆಡು
ನೋಡಿ ಇಷ್ಟ ಆಯ್ತು.
ಇದನ್ನು ಪಾಡ್ದ ಫಸ್ಟ್ ಬೈಯಡ್
ಇದರ ರೆಸಿಪಿ ಬೇಕಾದ್ರೆ ನೆಕ್ಸ್ಟ್ ಚಾನಲ್ ಅಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಮಾಡು ಅಕ್ಕ.
ಇರಿ ಕೊರ್ಪ ಇರಿ ಕೊರ್ಪ ಎಂತಲ್ಲ ಕೊರ್ಪ.
ಹಾ
ಓ ಓ ಇರಿ ಬೋಡ ಬರ್ಪ ಚಿಕನ್ ಬೈಯಡು ನಮ್ಮ ಕೊರ್ಕ ಫಸ್ಟ್ ಕೊರ್ಕ.
ಉಂಟ್ಲೆ ಚಿಕನ್ ಬೇತೆ ಕೊರ್ಪ ಅಲ್ಲಿ ರೆಸ ತೊಂಜಿ ತುಂಡು ಕೊರ್ಕಲೆ. ಫೈನಲಿ ಸಿಯಾ ಅವಳ ಸೀಟ್ ಆಕ್ಯುಪೈ ಮಾಡಿದ್ಲು. ಎಷ್ಟೊತ್ತು ಗೊತ್ತಿಲ್ಲ. ಇಲ್ಲಿ ನಮ್ಮ ಚಿಕನ್ ಫ್ರೈ ಆಗ್ತಾ ಇದೆ, ಬಾರ್ಬಿಕ್ಯೂ ನಡೀತಾ ಇದೆ ತಿಲಕ್ ಅವರಿಂದ. ಹಾಗೇನೆ ಪ್ರೇಕ್ಷ ಅವರು ಸಿಯನಿಗೆ ಇಡ್ಲಿ ಹಾಕ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಐನ ಸ್ಪೂನ್ ಉಂಡವ ಆಯ್ತು.
ಈಗ ಸಿಯನೊಟ್ಟಿಗೆ ನಾವು ಕೂಡ ಇಡ್ಲಿ ತಿನ್ನುವನ ಅಂತ ಹಸಿವು ಆಗ್ತಾ ಉಂಟು.
ಫುಡ್ ಬೇಕಂತ ಅಷ್ಟು ಹಠ ಮಾಡಿದ್ಲು.
ಈಗ ನೋಡಿ
ಈಗ ಪ್ಲೇಟ್ ಅಲ್ಲಿ ಇಡ್ಲಿ ಮತ್ತೆ ಸಾಂಬಾರ್ ಹಾಕಿ ಕೊಟ್ರೆ ತಿಂತಾನೆ ಇಲ್ಲ.
ನೋಡಿ ನೋಡಿ ನೋಡಿ, ಯಾರು ಅನಿಸ್ಬೋದು ಅವಳು ಕೇಳ್ತಿದ್ದಲ್ಲ, ನಾವು ಕೊಡ್ತಾ ಇಲ್ಲ ಅಂತೇಳಿ.
ನೋಡಿ ನೋಡಿ, ಕೇಳುದು ಮಾತ್ರ, ತಿನ್ನುದಿಲ್ಲ.
ಅಲ್ಲ
ಇಲ್ಲಿ ನೋಡಿ, ನಮ್ ಬಾರ್ಬಿಕ್ಯೂ ಬೇಯ್ತಾ ಉಂಟು.
ಇಲ್ಲಿದ್ದೇನೆ.
ಎಂತ ಕರೆಕ್ಟ್ ಅಲ್ಲವ?
ಇಲ್ಲಿ ನೋಡಿ, ಇದು ಬೆಂದ ನಂತರ ಆಮೇಲೆ ತೋರಿಸ್ತೀನಿ.
ಮಮ್ಮ ಕೊಡ್ತಾ
ನಮ್ಮ ಬೊಕ್ಕದ ತಿಲಕ
ಈಗ ಚಿಕನ್ ಸ್ವಲ್ಪ ಬೇಯಿಸ್ತಾ ಬಂತು.
ಬೇಯಿಸ್ತಾ ಬಂತು, ಒಂದು ಪೀಸ್ ಕೆಳಗೆ ಬಿದ್ದಿದೆ.
ಒಂದು ಪೀಸ್ ಕೆಳಗೆ ಬಿತ್ತು.
ಖಾರದೆಣ್ಣೆ.
ಮೊಯೆ ಮೊಯೆ.
ಖಾರದೇನೆ ಬೊರ್ಚಾನ್ ಬೊರ್ಚು ಐನ್ ಮುಟ್ಟು ನೋಡ್ಚು.
ಆಲ್ರೆಡಿ ಗೀ ಪೂರ ಪಾಡ್ತಂದ, ಜಾಸ್ತಿ ಆಯಿಲ್ ಬೊಡ್ಚದೆ. ನೋಡಿ ನೋಡಿ, ರಿಯಾಲಿಟಿ ಇಲ್ಲಿ ಬೇಯ್ತಾ ಉಂಟು.
ಹಾ, very good very good very good very good.
ಇವ್ರು ಮೊದ್ಲೇ ತಿಂತಾ ಇದ್ದಾರೆ.
ನನ್ನದು ಇದೇ ಅವಸ್ಥೆ, ಮಗಳಿಗೆ ಅಂತ ತಗೊಂಡದ್ದು ನಾನೇ ತಿನ್ನುದು, ಅವಳು ತಿನ್ನುದಿಲ್ಲ.
ಕಿನ್ನಿಯನ್ ನೋಡಿ ಇಲ್ಲಿ,
ಅವಳಿಗೆ ಏರೋಪ್ಲೇನ್ ಖಂಡಿತ ಅದಕ್ಕೆ.
ಕಿನ್ನಿ.
ಹೂ ಕೈತಾಲ್ ಉಂಟು.
ಈಗ ನೋಡಿ, ಫೈನಲ್ ಟಚ್ ಕೊಡ್ಲಿಕ್ಕೆ ಅಣ್ಣ ಬಂದ್ರು.
ಇನ್ನೊಂದು ಟಚ್ ಕೊಡ್ಲಿಕ್ಕಲ್ಲ, ಟೇಸ್ಟ್ ನೋಡ್ಲಿಕ್ಕೆ ಬೇಯ್ತಾ ಬಂತಲ್ಲ ಅದಕ್ಕೆ.
ಬೈತಾ ಬಂತಲ್ಲ ಅದಕ್ಕೆ. ಇಲ್ಲ, ತಿಲಕ ಹೇಳಿ ಹೋದ್ರಲ್ಲ ಕರಚಿ ಬಾರ್ದು ಉಪ್ಪು ನೋಡ್ಲಿಕ್ಕೆ ಹೌದು.
ಅಣ್ಣ ಉಪ್ಪು ನೋಡ್ಲಿಕ್ಕ?
ಅವಿತ ಒಂಜೇ ಸತಿ ನಾಗದಿತ್ತೆ ನಾನು ಆಟಿಗೆ.
ಹಾ ಅಂದ.
ತಿರ್ಗೋ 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 ಒಂದಲ್ಲ ತಿರ್ಗೋ, ಫುಲ್ ಒತ್ತು ತಿರ್ಗೋ ತಿರ್ಗೋ ನಾನು ತಿರ್ಗೋ.
ಅದು ಕೈಟು ಬಂತಲ್ಲಿ ಅದು.
ಈ ಸತಿ ಕೇರ್ಫುಲ್,
ನಮ್ಮ ನಾರ್ಮಲ್ ಹಾಗೆಲ್ಲ ನಂಗೆ ಬರುದಿಲ್ಲ.
ಮಲ್ಲ ಜಾಗ್ರತೆ ಜಾಗ್ರತೆ.
ಜಾಗ್ರತೆ. ಅಮಸರ ಅನ್ಬಿಟ್ಟು ಮೆಲಾನ.
ಇದು ನಮ್ಗೆ ಸೈಡ್ ಡಿಶ್,
ಆ ಬಾಕ್ಸ್ ಮಿತ್ತೆಲ್ಲ ಕಟ್ಟಂಬುಳಿ.
ಅಲ್ಲ, ಒಂಜೀರ್ನ ಪಜ್ಜ ಬರ್ತೀನಿ.
ಆಗ್ತಾ ಆಗ್ತಾ ಬಂತು,
ready to eat.
Almost ready to eat.
ಬೋಡ
ಶೇಖನಿಗೆ ಈಗ ಬೇಕು, ಸಿ ಆಗದಿಂದ ಕೇಳ್ತಾ ಇದ್ದಾಳೆ ಪಾಪ.
ಕೊರ್ಪೇರು ಕೊರ್ಪೇರು ಅವೇ ಕೊರ್ಪೇರು ಕೊರ್ಪಿ.
ಇದೇ ಫಸ್ಟ್ ಅವೇ, ಇದೇ ಫಸ್ಟ್ ತಾಯಿಗೆ ಫಸ್ಟ್.
ಓ
ಸಾಕ ಬೇಕಾ?
ಅದೊಂದು ಫುಲ್ ಕಂಪ್ಲೀಟ್ ಮಾಡಿ.
ಇದು ಆಮೇಲೆ ಕಟ್ ಮಾಡೋಣ.
ನಮ್ಮ ಕ್ಯಾಮರಾಮ್ಯಾನ್ ರೆಡಿ ಆದ್ರು ಕ್ಯಾಮರಾದ ಜೊತೆ. ಇಲ್ಲಿವರೆಗೆ ನಾವು ಬಿಕ್ಕನಾಸಿದಾರೆ ಇದ್ದದ್ದು, ಈಗ ನೋಡಿ ನಮ್ಮದು ಸ್ಟೈಲ್ ಚೇಂಜ್ ಆಗ್ತದೆ ಅವ್ರ ಕ್ಯಾಮರಾ ತಂದಾಗ. ನಮ್ಮ ನಾಲ್ಕು ಜನರಲ್ಲಿ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡುದು ಪ್ರೇಕ್ಷಾ. ಯಾಕೆ ಹೇಳಿದ್ರೆ ಅವರು ಎಷ್ಟು ವರ್ಷ ಹಾಸನದಲ್ಲಿದ್ರಿ?
ತ್ರೀ ಫೋರ್ ಇಯರ್ಸ್.
ಈತ ಈತ ಬರ್ತಾನೆ ಅಂಚೆ ಮಾಡ್ತಾರೆ.
ಹಾ, ತ್ರೀ ಫೋರ್ ಇಯರ್ಸ್ ಅವರ ಹಾಸನದಲ್ಲಿ ಟೀಚರ್ ಆಗಿದ್ರು. ಮತ್ತೆ M P Ed B P Ed ಏನೋ ಅಲ್ಲೇ ಮಾಡಿದಲ್ಲ.
ಹಾ ಹೌದು.
ನೋಡಿ ಫೋಟೋ ಸೆಷನ್ ಆಗ್ತಾ ಇದೆ.
ನೀವೊಂದು ಕೆಲಸ ಮಾಡಿ, ನೀವಿಬ್ರು ಸ್ವಲ್ಪ ಆ ಕಡೆ ಹೋಗಿ ಹೋಗಿ ಸುತ್ತಿ ಬನ್ನಿ.
ಆ
ನಾವು ಆ ಕಡೆ ಹೋದ್ರೆ ಇಲ್ಲಿ ಖಾಲಿ ಸ್ಟಿಕ್ ಇರ್ಬೋದು, ಚಿಕನ್ ಇರ್ಲಿಕ್ಕಿಲ್ಲ.
ಇರ್ಲಿಕ್ಕಿಲ್ಲ.
ಸಿಕ್ಕಿದ್ರೆ ನಿಮ್ಮ ನಸೀಬು.
ಹೌದು, ಬಾರಿ ಹುಷಾರಿದ್ದಾರೆ. ಇಷ್ಟರವರೆಗೆ ನಾವ್ ಬೇಕಿತ್ತು, ಈಗ ಆ ಕಡೆ ಹೋಗಿ ಅಂತೆ.
ಸಿಯ ನೋಡಿ, ಕ್ಯಾರೆಟ್ ಮತ್ತೆ ಕುಕುಂಬರ್ ತಿಂತಾ ಇದ್ದಲ್ಲ. ಅಮ್ಮ ಕುಟ್ಟಿ ಚಿಕನ್ ಬೋಡೇರೆಗ್
ಉಂಡು ಚಿಕನ್ ಉಂಡು ತೋಜಲು ಚಿಕನ್
ಚಿಕನ್ ಉಂಡಪ್ಪ.
ಚಿಕನ್ ಉಂಡಪ್ಪು.
ಓಲುಂಡು ಚಿಕನ್ ಅವಳಿಗೆ ಗೊತ್ತದಿದ್ರೆ ಅವಳಿಗೆ.
ಓ ಚಿಕನ್ ಇಲ್ಲಿ ಡಬ್ಬದಲ್ಲಿ ಉಂಟಂತ.
ನಾನು ಕೊಚ್ಚು ದಾಲ್ಗೊಂದಲ್ಲ.
ಅಡ್ಡ ನೋಡಿ, ಅಲ್ಲಿ ಪಕ್ಕದಲ್ಲಿ ಬನಲೆಯಲ್ಲಿ ಸಜ್ಜಿಗೆ ಬೇಯ್ತಾ ಉಂಟು.
ಅದು ಸಜ್ಜಿಗೆಲ್ಲ ಮಾರ್ರೆ, ಅದು ಫ್ರೈಡ್ ರೈಸ್ ಅಂತ ಅಲ್ಲಿ ಹೋಗಿ ಹೇಳುದು.
ಸಜ್ಜಿಗೆ ಎಲ್ಲ ಎತ್ತದ ಮಾಡ್ತಿದ್ದಾರೆ. ಅಣ್ಣ ನಮ್ದು ಸ್ವಲ್ಪ ಅಲ್ಲಿ ಸಾಲ ಕೊಟ್ಟ ಅವ್ರದ್ದು ಬನಲೆ ಎದ್ದ ಐಟಮ್ ತಕೊ ಬರ್ಲಿಕ್ಕೆ ಹೇಳ್ತಾ ಇದ್ದಾರೆ.
ನನ್ನ ಮರ್ಯಾದೆ ಹೋಗ್ಬೋದು, ಅವ್ರು ಪಾಕಿಸ್ತಾನದವ್ರು ನನ್ನಲ್ಲಿ ನೋಡಿಸ್ಬೋದು.
ಅವ್ರಿಗೆ ನಮ್ಮ ಭಾಷೆ ಬರುದಿಲ್ಲ, ಅದಕ್ಕೆ ಇಷ್ಟು ಜೋರಾಗಿ ಜೋಶಲ್ಲಿ ಮಾತಾಡ್ತಿರೋದು. ಈಗ ನಮ್ದು ಟಿಕ್ಕ ಬೆಂದಾಯ್ತು. ಅಕ್ಕ ರೆಡಿಯಾ? ಇಲ್ಲಿ ನೋಡಿ,
ಇಕ್ಕ ತೆಗೆಯುವ ಸ್ಟೈಲ್ ನೋಡಿ.
ಹೀಗೆ ಇಡುದು ಮತ್ತೆ ಹೀಗೆ ಸೆಕೆಂಡ್.
ಏನಣ್ಣ, ನಾನು ಒಂಜಿ ತಿಂದು ತುಲೆ ಬೇಯ್ದನ ಇಜ್ಜ ಬೊಕ್ಕ ಬಾಕಿ
ಓ ಒನ್ ಟೂ ತ್ರೀ.
ಹಾ, ಟೇಸ್ಟ್ ನೋಡಿದ್ರಿ ಈಗ.
ಟೇಸ್ಟ್ ನೋಡ್ಲಿಕ್ಕೆ ಇಷ್ಟ
ಏ ಚುಟ್ ಕರ್ಸಿ.
ನಾನು ಕೂಡ ನೋಡ್ತೇನೆ.
ಇಲ್ಲ ನೋಡಿ, ಜಗಳ ಆಗ್ತಾ ಉಂಟು.
ಹಾ, ಸಿಯನಿಗೆ ಅಂತ. ಹಾ, ಕೊಡು.
ಬೇಯ್ದನ ತುಲವೆ.
ಅಕ್ಕ ಬೆಂದಿದ್ಯಾ?
ಹಾ, ಬೆಂದಿದೆ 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 ಸತ್ಯ.
ಟೇಸ್ಟ್ ಹೇಗುಂಟು?
ಸೂಪರ್ ಹೇಳಿ ಸತ್ಯ, ತುಂಬಾ ಚೆನ್ನಾಗಿ.
ಏ, ಟೇಸ್ಟ್ ಎಡ್ಡದನ.
ಮಸಾಲೆ ಎಲ್ಲ ಹಾಕಿದ್ದು ಇವ್ರು. ಇಲ್ಲಿ ನೋಡಿ, ನಮ್ಮ ಟಿಕ್ಕ ರೆಡಿ ಆಯ್ತು. ಇದು ಚಟ್ನಿ, ಇದು ಕ್ಯಾರೆಟ್ ಮತ್ತೆ ಕುಕ್ಕುಮರ್. ಇದು ನೋಡ್ಲಿಕ್ಕೆ ಸೇಮ್ ಯಾವ ತರ ಕಾಣ್ತದಕ್ಕ?
ಬಿಯರ್.
ಅರೆ ಇದು ನಾನ್ ಆಲ್ಕೋಹಾಲಿಕ್ ಸಿ,
ಸೊ ನಮ್ಮನ್ನು ತಪ್ಪು ತಿಳಿಯಬೇಡಿ, ಧೂಮಪಾನ, ಸಾರಿ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ಇದು ಆರೋಗ್ಯಕ್ಕೆ ಹಾನಿಕಾರಕ.
ಇದು ನಾನ್ ಆಲ್ಕೋಹಾಲ್.
ಇದು ನಾನ್ ಆಲ್ಕೋಹಾಲಿಕ್, ಅರೆ ನೋಡ್ಲಿಕ್ಕೆ ಸೇಮ್.
ಆಕ್ಚುಲಿ ಎಂತ ಗೊತ್ತುಂಟ ಸಿಯಾ, ನಾನು ಸಿಯಾನ ಪ್ರೆಗ್ನೆಂಟ್ ಆಗುವ ಮೊದಲು ಇದು ಕುಡ್ದಿದ್ದೇನೆ ಅಂತಲ್ಲ, ಅಲ್ಲ ಪ್ರೇಕ್ಷ, ನಾನು ಪ್ರೆಗ್ನೆಂಟ್ ಆಗುವ ಮೊದಲು ಕುಡ್ದಿದ್ದೇನೆ.
ಸಿಗಲ್ಲ ಪ್ರೇಕ್ಷ.
ಆಮೇಲೆ ಸಿಯಾನಿಗೆ ಈಗ ಒಂದು ವರ್ಷ ಆಯ್ತು ನೋಡಿ, ಈಗ ಕುಡಿತಾ ಇದ್ದೇನೆ.
ಅವು ಬೋನತೆ.
I mean non alcoholic.
Cheers ಮಾಡಿ ಕುಡಿಯುವಲ್ಲ ಆಮೇಲೆ. ಈಗ ಒಂದ್ ರೌಂಡ್ ಟಿಕ್ಕ ಬೇಯಿಸಿಟ್ಟಿದ್ದೇವೆ. ಈಗ ಸೆಕೆಂಡ್ ರೌಂಡಿಗೆ ಅನ್ನ ಸುರಿತಾ ಇದ್ದಾರೆ.
ರೆಡಿ ಮಾಡ್ತೇವೆ.
ಸೆಕೆಂಡ್ ರೌಂಡಿಗೆ ಅನ್ನ ರೆಡಿ ಮಾಡ್ತಿದ್ದಾರೆ. ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದಕ್ಕೆ ಅವರ ಪ್ಯಾಂಟೇ ಉದಾಹರಣೆ.
ಅದ್ರಲ್ಲಿ ಮಣ್ಣಲ್ಲಿ ಪೊರಲ್ತಾ ಇದ್ದು.
ಎಲ್ಲಿಂದ?
ಸಿಯ ನೋಡಿ, ಇಷ್ಟು ಕಟ್ ಮಾಡಿದ ಕ್ಯಾರೆಟ್ ಬೇಡ, ಒಂದು ಇಡೀ ಕ್ಯಾರೆಟ್ ಇಟ್ಕೊಂಡು ಕೂತಿದ್ದಾಳೆ. ತುಂಡು ನಮ್ಗೆ ಕಾಯ್ತಾ ಉಂಟು.
ರೋಲ್ ಒಂಜಿ ನಾನು ಇನಿ ನಮ್ಮ ಅಂತದ ಅಂಚನೆ ಆಯ್ತು.
ಅರೆ ನಮ್ದು ಸೆಕೆಂಡ್
ಅಂದು
ನನ್ನ ಇದೇಗೆ ಬರಿಯಾರೆ ಎಂಗ್ಲು ಬೇತೆ ಎಲ್ಲ ಬಹುದು.
ರೌಂಡ್ ರೆಡಿ ಮಾಡ್ತಾ ಇದ್ದೇವೆ.
ಚೂರು ಲೈನ್ ಉಂಟು ಮಸ್ತ್.
ಇಲ್ಲಿ ನೋಡಿ ಅನ್ನ ಎಷ್ಟು ನೀಟಾಗಿ ಇಟ್ಟಿದ್ದಾರೆ.
ಆಡೆ
ಚಿಯರ್ಸ್. ನೋಡಿ,
ನಮ್ದೊಂದು ಬಾಕಿ ಆಯ್ತಕ್ಕ, ಚಿಪ್ಸು. ಅನ್ನ ಟೇಸ್ಟ್ ಹೇಗುಂಟು ಅಕ್ಕ?
ಸೂಪರ್ ಉಂಟು.
ಸಾಲಿಡ್.
ನೀವು ನೀವೇ ಮಾಡಿದಲ್ಲ, ಹೇಗುಂಟು ಟೇಸ್ಟ್?
ಚೆನ್ನಾಗಿದೆ.
ಚಂದ ಉಂಟಾ? ಹೇಗುಂಟು ಬಂಗಾರಿ ಟೇಸ್ಟ್?
ಸೂಪರ್ ಬಲ್ಲೆ ಸೂಪರ್. ಎಂತ ಚಿಕ್ಕಿರವಲ್ಲೆ
ಸೂಪರ್.
ಸೂಪರ್ ಬಲ್ಲೆ ಸೂಪರ್ ಎಂತ
ಸಿಯ ಕೂಡ ನೋಡಿ ಕೂತ್ಕೊಂಡು ತಿಂದು.
ಚಟ್ನಿ ಮಂತಿತ್ತು.
ಸೂಪರ್. ಇವಳಿಗೆ ನಾನು ಇವತ್ತು ಕೊಡೋದಿಲ್ಲ, ಇದನ್ನು ಫಸ್ಟ್ ಟೈಮ್ ಇವತ್ತು ಕೊಟ್ಟದ್ದು, ಭಾರಿ ಖುಷಿಯಾಗಿದೆ.
ಎಲ್ಲ ಸ್ವೀಟ್ ಉಂಟಲ್ಲ,
ಹಾ ಹೌದು, ಅವಳಿಗೆ ನಾನು ಇವತ್ತು ನಮ್ಮನ್ನು ಬಿಡುದಿಲ್ಲ ಅಂತ ಹೇಳಿ ಕೊಟ್ಟದ್ದು, ಅವಳಿಗೆ ಖುಷಿಯಾಗಿದೆ. ಮುಗೀತಾ, ಖಾಲಿ ಆಗ್ತಾ ಬಂತು ಎಲ್ಲ, ಖಾಲಿ ಖಾಲಿ ಖಾಲಿ.
ಖಾಲಿ ಆಗ್ತಾ ಬಂತು.
ಉಂಟಿಲ್ಲ.
ಹ ಇವರು ತೆಗೆಯುವ ಅವಸ್ಥೆ ನೋಡಿ.
ಉಂಟು ಒಂಜಿ ಬರ್ಪುಂಡು
ವೈಟ್ಲ ಬಂದ.
ಹೆಚ್ಚುಂಡು.
ರೋಡ್.
ಎಲ್ಲ ತಿರ್ಗ ಬರುವ.
ಬೆಚ್ಚುಂಡು.
ಕಟ್ಟ ಕಡೆಯ ಎರಡು ಪೀಸ್ ಉಳಿದಿದೆ. ತಿಲಕಂದ ಎರಡು ಬಾಟ್ಲ್ ಖಾಲಿ ಆಯ್ತು. ಸಿಯಾ ಆಚೆ ಹೋದ್ಲಲ್ಲಿ ನೋಡಿ, ಯಾರೋ ಡಿಜೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸಿಯಾ ಮತ್ತೆ ವೇಣು ಆಚೆ ಹೋದ್ರು. ಪ್ರೇಕ್ಷಕರನ್ನು ನೋಡಿ ಹೇಗಿದ್ದಾರೆ ಅಂತ, ಹ್ಯಾಂಗ್ ಓವರ್. ಈಗ ಇಡ್ಲಿ ಉಂಟು, ಈ ಇಡ್ಲಿಗೆ ಯಾರ್ದು ವ್ಯಾಲ್ಯೂ ಇಲ್ಲ, ಯಾರಿಗೆ ಬೇಡ ಇದು ಇಡ್ಲಿ. ಚಿಕನ್ ರಸವಾ ಇದು, ಚಿಕನ್ ಪುಳಿ ಮುಂಚಿ ಮಧ್ಯಾಹ್ನ. ನೋಡಿ, ನಾವು ಮಂಗಳೂರಿನವ್ರು ಎಲ್ಲಿ ಏನ್ ಬೇಕಾದ್ರೂ ಜುಗಾಡ್ ಮಾಡ್ತೇವೆ ಅನ್ನೋದಕ್ಕೆ ಎಕ್ಸಾಂಪಲ್ ಈಗ ನಮ್ದು ಮನೇಲಿ ಚಿಕನ್ ಕರಿ ಹೇಗೆ ಬಿಸಿ ಮಾಡ್ತಿದ್ದೇವೆ ನೋಡಿ.
ನೀರು ಬತ್ತಿಟ್ಟು ಬತ್ತಿ.
ಅಕ್ಕ ಎಲ್ಲಿಗೆ ಬಂದದ್ದು? ಸಿಯನ್ಗೆ ಭಯ ಆಯ್ತು. ಇಲ್ಲ ನೋಡಿ ವಾಟ್. ಅಕ್ಕ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಕೋಲ್ಡ್ ಇಲ್ವಾ? ಐಸ್ ಇದ್ದಾಗ ಆಗ್ತಾ ಉಂಟು. ನಮ್ದು ಬ ಈಗ ಬೆಂಕಿಯನ್ನು ಹಾರಿ ನಂದಿಸ್ತಿದ್ದೇವೆ. ನಮ್ದು ಬಾರ್ಕ್ಯೂಬ್ ಎಲ್ಲ ಆಯ್ತು, ತಿಂದೆಲ್ಲ ಆಯ್ತು. ಈಗ ಪರಿಸ್ಥಿತಿ ಹೀಗೆ ಆಗಿದೆ. ಹೇಗಿತ್ತಕ್ಕ ಎಕ್ಸ್ಪೀರಿಯನ್ಸ್?
ಸೂಪರ್. ಹೊಟ್ಟೆ ತುಂಬಿ ನಡಿಲಿಕ್ಕೆ ಆಗ್ತದೆ ಜಾಸ್ತಿ ಸತ್ಯ.
ಅಣ್ಣನಿಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಅವ್ರಿಗೆ ಒಬ್ಬ ಚಳಿ ಆಗ್ತಾ ಉಂಟು ಈಗ. ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅಲ್ಲ, ಇವರೆಂತ ಗುಂಡೆ ತೋಡುದೆಂತಕ್ಕೆ?
ಬೇಗ ಆಯ್ತು. ನೆನ್ನೆ ಎಲ್ಲ ದೊಂಕಿಯರ್ನ.
ಪ್ರೇಕ್ಷ, ನಿಮ್ಗೆ ವಿಷಯ ಗೊತ್ತುಂಟಾ?
ಹ? ಹ?
ಬೆಕ್ಕು ಉಂಟಲ್ಲ, ನಮ್ಮ ಇದು ಮಾಡುದು ಹೇಗೆ ಗೊತ್ತುಂಟಾ?
ಹ. ಹ.
ಫಸ್ಟ್ ಗುಂಡೆ ತೋಡುದು, ಅದ್ರಲ್ಲಿ ಆ ಅದ್ರ ಕಕ್ಕ ಮಾಡುದು, ಆಮೇಲೆ ಮುಚ್ಚಿ ಹಾಕುದು ಮಣ್ಣಲ್ಲಿ.
ಹ.
ನೋಡಿದೀರಾ ನೀವು?
ನೋಡಿ
ಇದೇ ರೀತಿ.
ಈ ತರ
ದಾಯ ಗೊತ್ತ ಎಲ್ಲ ದೊಂಕಿಯರ್ನ.
ಎಷ್ಟು ಜನ ತುಂಬಿದಾರೆ ಅಲ್ವಾ?
ಹ್ಮ್ ಗಲೆ ಜಿಂಗಲೆ ಜಿಂಗಲೆ
Alexa play tiger dance.
ಡಗರ ಡಕ ಡಗರ ಡಕ ಡಗರ ಡಕ ಡಗರ ಶ್ಯೆ, ಜಿಂಗಲೆ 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 ಜಿಂಗಲೆ.
ಭಯ ಪಡಬೇಡಿ, ಇವ್ರು ಆಕ್ಚುಲಿ ಅಡಿಷನ್ಗೆ ಹೋಗಿದ್ರು, ರಿಜೆಕ್ಟ್ ಆಗಿ ಈಗ ಇಲ್ಲಿ ನಮ್ಮ ಮುಂದೆಲ್ಲ ಅವರ ಟ್ಯಾಲೆಂಟ್ ಅನ್ನು ಪ್ರದರ್ಶಿಸ್ತಿದ್ದಾರೆ.
ಅದು ತಲೆ ಸುತ್ತಿ ಎಕ್ಸ್ಪೆರಿಮೆಂಟ್ ಸಿಯನ ಮೇಲೆ. ಯಾವ ಹಬ್ಬ ಹತ್ತು ಅವಳ ಅವರನ್ನು ಕರೀತಿದ್ದಾಳೆ.
ಇವ್ರು
ಹಾ, ಜೈದೇರತ್ತೆ ಐಕ್ ಬೇಡ.
ಸಿಯಕ್ಕು ಸಿಯಕ್ಕು.
ಸಿಯಾ
ಯಾರದು ಸಿಯಾ?
ಅವ ಅಜ್ಜೇರ್ ಅತ್ತಪ್ಪ, ಅಜ್ಜೇರ್ ಮುಲ್ಪ ಇಚ್ಚೇರ್
ಸಿಯಾ ಅಜ್ಜ ಒಳ್ಳೆಯರ ಅಜ್ಜ? ಸಿಯಾ ಅಜ್ಜ ಒಳ್ಳೆಯರು? ಸಿಯನ ಅಜ್ಜ ಅದು ಕರೀತಿದ್ದಾಳೆ ಆ ಕಡೆ.
ಮಾಮೂಲೇರಪ್ಪ ಕಿನ್ನಿ. ಒಂಬತ್ತು ಗಂಟೆ ನಮ್ದೆಲ್ಲ ಆಯ್ತು, ಈಗ ಪ್ಯಾಕ್ ಮಾಡ್ತಾ ಇದ್ದೇವೆ. ಇನ್ನು ನೆಕ್ಸ್ಟ್ ಪ್ಲಾನ್ ಗೊತ್ತಿಲ್ಲ ಅಲ್ಲ ಅಕ್ಕ? ಇಲ್ಲಿ ಹೇಗೆ ಅಂದ್ರೆ ನಮ್ದು ಯಾವ ಮೂಮೆಂಟ್ ಯಾವ ಪ್ಲಾನ್ ಆಗ್ತದೆ ಅಂತಲೇ ಹೇಳಲಿಕ್ಕೆ ಆಗುದಿಲ್ಲ, ಗೊತ್ತಾಗುದಿಲ್ಲ.
ನಮ್ಗೆ ಗೊತ್ತಾಗುದಿಲ್ಲ.
ಎಲ್ಲ ಆಯ್ತು, ಈಗ ಮಡಿಸ್ತಾ ಇದ್ದಾರೆ ಅಲ್ವಾ ಸಿಯಾ? ಏನ್ ಮಾಡ್ತಿದ್ದಾರೆ ಬುಡ್ಡಿ? ಹಾ ಹಾ.
ಫೈನಲ್ ಪ್ಯಾಕ್ ಅಪ್. ತಿಲಕನ್ನ ಮ್ಯಾಟ್ ಇಡ್ತಾ ಇದ್ದಾರೆ. ನಾವೀಗ ಹೊರಡುವುದು.
ಕಿನ್ನಿ ಕೂಡ ರೆಡಿ ಆಗಿದ್ದಾಳೆ.
ಬಾಯ್ ಬಾಯ್ ಶಿಯಾ.
ಕಿನ್ನಿದು ಈಗ ಔಟ್ಫಿಟ್ ಈಗ ಮತ್ತೆ ಚೇಂಜ್ ಆಗ್ತದೆ.
ಇವತ್ತಿನ ನಮ್ದು ಶಾರ್ಟ್ ಟ್ರಿಪ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಕೂಡ ಎಂಜಾಯ್ ಆಯ್ತಾ? ನನ್ಗೆ ಏನಾದ್ರೂ ನೆಕ್ಸ್ಟ್ ಟೈಮ್ ನಾನು ಬಾರ್ಬಿಕ್ಯೂ ಮಾಡುವಾಗ ಏನಾದ್ರೂ ಟಿಪ್ಸ್ ಇದ್ರೆ ಹೇಳ್ತೀರಾ? ಹಾಗೇನೆ ನಿಮ್ಗೆ ಏನಾದ್ರೂ ನನ್ನಿಂದ ಟಿಪ್ಸ್ ಬೇಕಾ? ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. Bye. Please share, subscribe and comment my YouTube channel.
Bye bye.
Bye bye.
ತಿಲಕಣ್ಣ.
ನೇ bye Siya, bye bye bye. Next video like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಕ್ಕನ ಚಾನೆಲ್ಗೆ ಸಪೋರ್ಟ್ ಮಾಡಿ.
ಹಾ, Thank you.